ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ರು ಹೇಗಿದ್ದೀರಾ? ನಮಸ್ಕಾರ ಎಲ್ಲಾರ್ಗು. Welcome to Savitha Samaja in Kannada. ನಾವು ಇವತ್ತು ಎಲ್ಲಪ್ಪ ಇದೀವಿ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಬರೀ ಹಾವಲ್ಲ ಮೇಷ್ಟ್ರೆ, ನಾಗರಹಾವು.
ಇವತ್ ನಾವ್ ಎಲ್ಲಿದ್ದೀಪ ಅಂದ್ರೆ ನ್ಯೂ ಉಡುಪಿ ಗ್ರ್ಯಾಂಡ್ ವೆಜ್ ಹೋಟ್ಲಲ್ಲಿ ಇದೀವಿ. ಬನ್ನಿ ಸ್ನೇಹಿತರೆ, ಓಡೆ ಹೋಗಿ ಮಾಮೂಲಿ ಪ್ರೈಸ್, ಕ್ವಾಂಟಿಟಿ, ಕ್ವಾಲಿಟಿ ಮತ್ತೆ ವೈಬ್ ಹೆಂಗಿದೆ ಓಡೆ ನಿಮ್ಗೆಲ್ಲ ತೋರಿಸ್ತೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋ ಬದಲು ಓಡೆ ಹೋಗೋಣ ಬನ್ನಿ.
ಆಹಾ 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 ಆಹಾ.
ಈಗ ನಾವು ಫಸ್ಟ್ ಬಂದು ಬೋಂಡ ಸೂಪ್ ತಗೊಂಡಿದೀವಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋ ಬದಲು ಟೇಸ್ಟ್ ಮಾಡೋದು ಬೆಟರ್. ಬೋಂಡ ಚೆನ್ನಾಗಿ ಡಿಪ್ ಮಾಡ್ತಾ ಇದೀವಿ. ಐ, ಬೋಂಡ ಸಿಗ್ತಿಲ್ಲ ಗುರು. ಹಾ, ಟ್ರೈ ಮಾಡೋಣ ಒಂಚೂರು ಸಾಂಬಾರ್ ಜೊತೆ, ಸೂಪ್ ಜೊತೆ. ತುಂಬಾ ಚೆನ್ನಾಗಿದೆ. ಯಾಕೆ ತುಂಬಾ ಚೆನ್ನಾಗಿದೆ ಅಂತ ಇದ್ರೆ, ನಾವು ಆಕ್ಚುಲಿ ಒಂದ್ ವಿಡಿಯೋದಲ್ಲಿ ಬೋಂಡ ಸೂಪ್ ಟ್ರೈ ಮಾಡಿದ್ದು, ಉಡುಪಿ ವೈಭವ್ ಅಂತ. ಇದು ಉಡುಪಿ ಗ್ರ್ಯಾಂಡ್ ಅಷ್ಟೇ. ಅದ್ರಲ್ಲಿ ಏನಂದ್ರೆ ಒಂಚೂರು ನಮ್ಗೆ ಹುಳಿ ಅಂಶ ಮತ್ತೆ ಒಂಚೂರು ಖಾರ ಇತ್ತು. ಇದು ಹೆಂಗಿದೆ ಅಂದ್ರೆ ಉದ್ನೋಡೆ ವಿತ್ ಸಾಂಬಾರ್ ತಿಂತೀವಲ್ಲ, ಆ ತರ ಟೇಸ್ಟ್ ಬರ್ತಿದೆ. ಸಖತ್ತಾಗಿದೆ ಮಾತ್ರ. ಇನ್ನೊಂದ್ ಬೈಟ್ ತಗೋಣ. ಆ ಸಾಂಬಾರ್ ಬಿಸಿ ಇದೆಯಲ್ಲ, ಅದಕ್ಕೆ ಮಾತ್ರ ಮೈಲ್ಡ್ ಆಗಿ ಟೇಸ್ಟ್ ಕೊಡ್ತಿದೆ. ಸಖತ್ತಾಗಿದೆ. ಅದಾದ್ಮೇಲೆ ಇದರಲ್ಲಿ ನಿಮ್ಗೆ ಒಂದು ಫುಲ್ ಬೌಲ್ ಸೂಪ್ ಇರುತ್ತೆ, ಬೇಳೆ ಸೂಪ್ ಇದೆ ಆಕ್ಚುಲಿ. ಅದಕ್ಕೆ ಎರಡು ಬೋಂಡ ಹಾಕೊಟ್ಟಿರ್ತಾರೆ. ಸುಮ್ನೆ ಹಿಂಗ ಸೆಲ ನೋಡ್ಬೇಕಾದ್ರೆ ಸಾಯಂಕಾಲದ ಹೊತ್ತು ಒಂದು ಟೀ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ ಬೈಟ್ ತಗೊಂಬಿಡೋಣ. ಸಖತ್ತಾಗಿದೆ, ನನಗೆ ಹೆವಿ ಇಷ್ಟ ಆಯ್ತು. ಇದಾದ್ಮೇಲೆ ಇನ್ನೊಂದು ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ ಬಂದ್ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಓಪನ್ ದೋಸೆ ತಗೊಂಡಿದೀವಿ. ಗುರು, ನೋಡ್ತಿದ್ರೆ ಒಂಥರ ಆಗ್ತೈತೆ ನಂಗೆ. ಯಾಕಂದ್ರೆ ನೋಡಿ, ಒಂದು ದಪ್ಪನೆ ಆದ ದೋಸೆ ಬರುತ್ತೆ, ಅದಾದ್ಮೇಲೆ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಅದಾದ್ಮೇಲೆ ಚಟ್ನಿ ಪುಡಿ, ಚಟ್ನಿ ಪುಡಿ ಮೇಲೆ ಯಥೇಚ್ಛವಾಗಿ ಆಲೂಗೆಡ್ಡೆ ಪಲ್ಯ, ಅದಾದ್ಮೇಲೆ ಬೆಣ್ಣೆ.
ಅಮೂಲ್ದು ಬೆಣ್ಣೆ, ಅದ್ರ ಜೊತೆ ಒಂದ್ ಸಾಂಬಾರು, ಒಂದು ಕಾಯಿ ಚಟ್ನಿ ಇದೆ. ಟೈಮ್ ವೇಸ್ಟ್ ಮಾಡೋ ಬದಲು ನೀಟಾಗಿ ಬೆಣ್ಣೆ ತಗೊಂಡು ಸೊ ರೂಬ್ಕೊಂಡ್ಬಿಟ್ಟು ಯಥೇಚ್ಛ ಹಾಕ್ಬಿಟ್ಟಿದ್ರು ಗುರು. ಸೀರಿಯಸ್ಲಿ ಸಾಂಬಾರ್ ಜೊತೆ ಡಿಪ್ ಮಾಡ್ಕೊಂಡು ಸ್ವರ್ಗ. ಆ ಬೆಣ್ಣೆ ಇರೋದಕ್ಕೂ ಅದಕ್ಕೂ. ನೆಕ್ಸ್ಟ್ ಆಲೂಗಡ್ಡೆ ಪಲ್ಯ ಟ್ರೈ ಮಾಡ್ತಾ ಇದೀವಿ, ಬನ್ನಿ. ಆ ಬೆಣ್ಣೆ ಹಾಕಿರತ್ತೆ ಆಲೂಗಡ್ಡೆ ಪಲ್ಯ ಇಲ್ವೇ ಇಲ್ಲ ಒಂಥರ ಆಗ್ತೈತೆ. ಅಂದ್ರೆ ಸೇಮ್ ಕಂಟೆನ್ಸ್ ಎಲ್ಲ ಐತೆ ಎರಡೂನು, ಅದಕ್ಕೆ. ನೆಕ್ಸ್ಟ್ ಮತ್ತೇನೊಂಚೂರು ಬೆಣ್ಣೆ, ಚಟ್ನಿ. ನಂಗೆ ಇಷ್ಟ ಆಗಿದೆ ಯಾವಾಗ ಅಂದ್ರೆ ಬೆಣ್ಣೆ ವಿತ್ ಸಾಂಬಾರು ಸಕ್ಕತ್ತಾಗೈತೆ. ಬನ್ನಿ, ಚೂರು ಎತ್ಕೊಂಡು ಬರೀ ಸಾಂಬಾರು ಚಟ್ನಿ ಜೊತೆ ಹಚ್ಕೊಂತೀನಿ ನಾನು. ಸಖತ್ತಾಗೈತೆ. ಆರ್ಡರ್ ಮಾಡಿ ಲೋಕಲ್ ಅಂದ್ರೆ ಹೆಂಗ್ ಬರುತ್ತಪ್ಪ ಅಂದಿದೆ, ಹಿಂಗೆಲ್ಲ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸಖತ್ತಾಗಿದೆ. ಇನ್ನೊಂದು ಬೈಟ್ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ ಒಂಚೂರು ಬೆಣ್ಣೆ. ಆ ಬೆಣ್ಣೆ ಎಷ್ಟ ನೋಡು, ಎಷ್ಟು ಯಥೇಚ್ಛವಾಗಿ ಅಲ್ಲೆಲ್ಲ ಬಿಸಿ ಇರುತ್ತೆ, ಕಟ್ಕೊಂತೈತಲ್ಲ, ಕರ್ಗೋ ಇಷ್ಟಪ್ಪ ಇದೆ ನೋಡ್ರಿ, ಅಲೆ ಎಷ್ಟೋ ಇಷ್ಟಪ್ಪ ಆಗೈತೆ, ಕರಗ್ತೈತೆ ಅದು. ಸಾಂಬಾರ್ ಡಿಪ್ ಮಾಡ್ಕೊಂಡು ನೆಕ್ಸ್ಟ್ ಐಟಮ್ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ಮಶ್ರೂಮ್ ಬಿರಿಯಾನಿ ಕೊಟ್ಟಿದ್ದಾರೆ. ಒಂದು ಫುಲ್ಲು ಬೌಲರ್ಸ್ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಒಂದು 250 ಗ್ರಾಮ್ ಅಲ್ಲಿ ಬರುತ್ತೆ ಎಲ್ಲ ಟೋಟಲ್ ಸೇರಿ. ಅದಾದ್ಮೇಲೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಸೈಡ್ ಗಿಡನ ಬಡ್ಸ್ಕೊಳೋಣ. ನಂಗೆ ಎಲೆ ಮೇಲೆ ಊಟ ಮಾಡೋದು ತುಂಬಾ ಇಷ್ಟ ಆಗುತ್ತೆ ಸೀರಿಯಸ್ಲಿ. ಬಡ್ಸ್ಕೊಂಡಿದೀವಿ, ಸೈಡ್ ಗಿಡನ. ಓಕೆ, ಬನ್ನಿ ಟ್ರೈ ಮಾಡೋಣ. ಯಥೇಚ್ಛವಾಗಿ ಮಶ್ರೂಮ್ ಹಾಕಿದ್ರೆ ಅದಂತೂ ಎದ್ದೆದ್ ಕಾಣ್ತೈತೆ, ನೀವೇ ನೋಡ್ಬೋದು. ಬನ್ನಿ ನೋಡಿ ಇಲ್ಲಿ ಬೇಕಾರೆ ಯಥೇಚ್ಛವಾಗಿ ಮಶ್ರೂಮ್ ಹಾಕಿದ್ದಾರೆ, ಎಲ್ಲೂ ಮಿಸ್ ಇಲ್ಲ. ಒಂದ್ ತುತ್ತಿಗೆ ಒಂದಾರ ಸಿಕ್ಕೇ ಸಿಗುತ್ತೆ, ಅದಂತೂ ಗ್ಯಾರಂಟಿ. ನಮ್ಮ ಮಶ್ರೂಮ್ ಬೇರೆ ಅಂಗಡಿ ಇಲ್ಲ ಆಕ್ಚುಲಿ ಹೇಳ್ಬೇಕು, ಇನ್ನೂ ಟೇಸ್ಟ್ ನೋಡಿಲ್ಲ. ಇದು ಏನಪ್ಪಾ, ಬರೀ ಜಸ್ಟ್ ನೋಡ್ತಾ ಇರೋದಷ್ಟೇ, ಅದಕ್ಕೆ ಅಷ್ಟೇ ಹೇಳ್ತಾ ಇರೋದು ನಾನು. ನೋಡ್ತೀವಲ್ಲ, ಒಂದು ಮಶ್ರೂಮ್ ಬಿರಿಯಾನಿಗೆ ಎಲ್ಲೋ ಒಂದು 4-5 ಪೀಸ್ ಸಿಗ್ಬಹುದೇನೋ ಅಷ್ಟೇ. ಬನ್ನಿ ಟ್ರೈ ಮಾಡೋಣ. ನನಗೆ ಈ ತರ ಇರ್ಬೇಕು, ಉಡುಡಿ ಇದ್ಬಿಟ್ರೆ ಮಶ್ರೂಮ್ ಅದಕ್ಕೂ ಟೇಸ್ಟ್ ಬರಲ್ಲ.
ಅಪ್ಪಿ ತಪ್ಪಿ ಇದರಲ್ಲಿ ಮಶ್ರೂಮ್ ತೆಗೆದು ಜಸ್ಟ್ ಚಿಕನ್ ಹಾಕ ಸಾಕು, ಚಿಕನ್ ಬಿರಿಯಾನಿ ಆ ತರ ಟೇಸ್ಟ್ ಕೊಡ್ತೀವಿ. ಯೋಚನೆ ಮಾಡಿ, ಯೋಚನೆ ಮಾಡಿ ನೀವೇ, ಆ ತರ ಟೇಸ್ಟ್ ಕೊಡ್ತಿದೆ. ನಂಗೆ ಆಕ್ಚುಲಿ ರೈಸೇ ಕಮ್ಮಿ ಸಿಗ್ತದೆ ಬಾಯಿಗೆ. ರೈಸಿಗೂ ಅಷ್ಟೇ ಉಪ್ಪು ಹುಳಿ ಖಾರ ಸಕ್ಕತ್ತಾಗಿದೆ ಮಾತ್ರ. ಯಾವ್ದು ಜಾಸ್ತಿ ಆಗಿಲ್ಲ, ಯಾವ್ದು ಕಮ್ಮಿ ಆಗಿಲ್ಲ. ನಂಗೆ ರೈಸ್ ಬೇಕು ಅಂತ ಸೈಡಲ್ಲಿ ಎತ್ಕೊಂತ ನಾನು. ಒಂಚೂರು ಮೊಸರು ಬಜ್ಜಿ ಹಾಕೋಣ. ಚೆನ್ನಾಗಿಲ್ಲ ಗುರು, ಮೊಸರು ಬಜ್ಜಿ ಟ್ರೈ ಮಾಡಕ್ ಹೋಗ್ಲೇಬೇಡಿ. ಯಾಕಂದ್ರೆ ಆ ಉಪ್ಪು ಹುಳಿ ಖಾರ ಏನಿದೆಯೋ ಫುಲ್ಲು ಡಲ್ ಮಾಡ್ಬಿಡುತ್ತೆ. ಚೆನ್ನಾಗೇ ಇಲ್ಲ ಅನ್ಕೊಳ್ರಿ ಮೊಸರು ಬಜ್ಜಿ ಜೊತೆ, ನಂಗೆ ಇಷ್ಟನೇ ಆಗಿಲ್ಲ. ಬರೀ ದಿನ ತಿನ್ಬೇಕು ಅಂತ ಇದೆ, ಆ ತರ ಇದೆ ಮಾತ್ರ. ಇದೆಲ್ಲ ಕಂಪ್ಲೀಟ್ ಮಾಡ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಐಟಮ್ ಇದೆ, ಬನ್ನಿ ಹೋಗೋಣ. ಇವಾಗ ನಾವು ನೆಕ್ಸ್ಟ್ ಬಂದು ಪನ್ನೀರ್ ಕಬಾಬ್. ನಾನು ಯಾವತ್ತು ಸೀರಿಯಸ್ ಟ್ರೈ ಮಾಡೇ ಇಲ್ಲ. ಸೇಮು ಎಷ್ಟು ಪೀಸಸ್ ಇದೆ ಅಂತ ಹೇಳ್ಸ್ಬೋದು. 1 2 3 4 5 6 7, ಒಂದು 15 ಪೀಸ್ ಬರುತ್ತೆ. ಒಂದು ಫುಲ್ಲು ಒಂದು 200 ಗ್ರಾಮು ಪನ್ನೀರ್ ಇದೆ. ಬನ್ನಿ ಟ್ರೈ ಮಾಡೋಣ. ಆ ಲೈಟ್ ಕರುಮ್ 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 ಅಂತ ಇದೆ. ಆ ವಡೆ ಮತ್ತೆ ಸ್ವೀಟ್ ಪನ್ನೀರ್ ಇದ್ದೇ ಇರುತ್ತೆ, ಅದೊಂದು ಕನ್ಫರ್ಮು. ಇನ್ ಚುಚ್ಚಿವಲ್ಲ ಅಲ್ಲೇ ಒಂಥರ ಟೆಸ್ಟರ್ ತರ ಆಗ್ಬಿಟ್ಟಿದೆ ಪನ್ನೀರ್ ಮೇಲೆ, ಚೆನ್ನಾಗಿದೆ. ಆಮೇಲೆ ಪೆಪ್ಪರ್ ಇದೆ, ಪೆಪ್ಪರ್ ಮೇಲೆ ಹಾಕ್ಬಿಟ್ಟಿದ್ರೆ ಚೆನ್ನಾಗಿದೆ. ನಮ್ಗೆ ಇನ್ನೊಂಚೂರು ಆ ಪೆಪ್ಪರ್ ಇದೆ ಇಲ್ಲಿ, ಚೂರು ಹಾಕೊಂಡು ಇವಾಗ ಇನ್ನೂ ಚೆನ್ನಾಗಿರುತ್ತೆ ಆಕ್ಚುಲಿ. ಚೆನ್ನಾಗಿಲ್ಲ ಅಂತಲ್ಲ, ಸ್ವಲ್ಪ ಖಾರ ಇದ್ರೆ ಚೆನ್ನಾಗಿರೋದು. ಸಖತ್ತಾಗಿದೆ, ಆದ್ರೆ ಇನ್ನೊಂದ್ ಸ್ವಲ್ಪ ಖಾರ ಇದ್ರೆ ಇದು ಚೆನ್ನಾಗಿರುತ್ತೆ ಆಕ್ಚುಲಿ. ಚೆನ್ನಾಗಿದೆ ಮಾತ್ರ. ಅದ್ರ ಜೊತೆ ಈರುಳ್ಳಿ ನಮ್ ಫೋರ್ಕಲ್ಲ ತಿನ್ನಕ್ ಬರಲ್ಲ ಆಕ್ಚುಲಿ.
ಆಮೇಲೆ ಕರ್ಬೇವ್ನ ಎಣ್ಣೆಲಿ ಹಾಕಿ ಚಟಪಟ ಚಟಪಟ ಹಚ್ಚಿರ್ತಾರೆ. ಆ ಫೋರ್ಕ್ ಈಗ ಅದು ಸಿಗೋದಂತೂ ಡೌಟ್. ಒಂದೇ ಒಂದ್ ಸಿಕ್ಕೈತೆ, ಟೇಸ್ಟ್ ನೋಡೋಣ. ಸಖತ್ತಾಗಿದೆ ಗುರು, ನಂಗಂತೂ ಹೆವಿ ಇಷ್ಟ ಆಯ್ತು. ಇದನ್ನ ಫಿನಿಶ್ ಮಾಡ್ಬಿಟ್ಟು ನೆಕ್ಸ್ಟ್ ಐಟಮ್ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ಗೋಬಿ 65 ತಗೊಂತೀವಿ. ಬನ್ನಿ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ. ಒಂಚೂರು ಗ್ರೇವಿ ತಿನ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ. ಆಕ್ಚುಲಿ ನಾನು ನೋಡ್ದಂಗೆ ಇದರಲ್ಲಿ ನಾನು ತಿಂದು ನನ್ನ ಟೇಸ್ಟ್ ಅಲ್ಲಿ ಹೇಳ್ತಾ ಇರೋದು, ಇದರಲ್ಲಿ ಸೋಯಾ ಸಾಸ್ ಆಗ್ಲಿ ವೆನಿಗರ್ ಆಗ್ಲಿ ಹಾಕಿಲ್ಲ. ಅದಾದ್ಮೇಲೆ ಅಷ್ಟೇ ಬೆಳ್ಳುಳ್ಳಿ ಚಾಪ್ ಮಾಡಿದ್ದಾರೆ ನೀಟಾಗಿ, ಮೆಣಸಿನ್ಕಾಯಿ ಅಷ್ಟೇ, ಅದೊಂಚೂರು ಕರ್ಡ್ ಮಿಕ್ಸ್ ಆಗಿದೆ, ಇಷ್ಟ ಆಯ್ತು. ಆಮೇಲೆ ಎಲೆಕೋಸಲ್ಲ ಹೂಕೋಸು ಟೇಸ್ಟ್ ಆಗಲ್ಲ ಇದೆ, ಅಥವಾ ಖಾರ ಇಲ್ಲ ಅಥವಾ ಹಸಿನಿಲ್ಲ, ಅಷ್ಟು ಟೇಸ್ಟ್ ಇದೆ. ಇದೆಲ್ಲ ತಿನ್ಬೇಕಾದ್ರೆ ಹೆಂಗಿರ್ಬೇಕು ಗೊತ್ತಾ? ಆಚೆ ಮಳೆ ಬರ್ತಾ ಇರ್ಬೇಕು, ತಿಂತಾ ಇರ್ಬೇಕು. ಅವಾಗಂತೂ ಅದು ನೆನ್ಕೊಂಬಂದಿಂದ ಇನ್ನೂ ಮಜಾ ಚೆನ್ನಾಗಿರುತ್ತೆ. ಸಖತ್ತಾಗಿದೆ ಗುರು ಮಾತ್ರ. ಬೆಳ್ಳುಳ್ಳಿ ಅಷ್ಟೇ ಚಾಪ್ ಮಾಡಕ್ಕೆ ಸಖತ್ತಾಗಿದೆ. ಇದು ತಿಂದಾದ್ಮೇಲೆ ನೆಕ್ಸ್ಟ್ ಐಟಮ್ ಒಂದ್ ಬನ್ನಿ. ನೆಕ್ಸ್ಟ್ ಐಟಮ್ ಒಂದು ಕ್ಯಾರೆಟ್ ಹಲ್ವಾ ಇದೆ, ಗೋಡಂಬಿ ಅತಿ ಹೆಚ್ಚು ಹಾಕಿದ್ದಾರೆ. ಬನ್ನಿ ಟ್ರೈ ಮಾಡ್ಬಿಡೋಣ. ತುಪ್ಪದೊಂದು ಟೇಸ್ಟ್ ಹಂಗೆ ಬಂತ ಇದ್ ಮೂಗ್ಗೆ ಹೊಡಿತೈತಿ ಇಲ್ಲಿಂದ ಈ ರೇಂಜಿಗೆ ಹೊಡಿದ ಲೆಕ್ಕ ಕೊಡಿ ತುಪ್ಪ ಎಷ್ಟು ಹಾಕಿದ್ದಾರೆ ಅಂತ. ತುಂಬಾ ಚೆನ್ನಾಗಿದೆ ಮಾತ್ರ.
ನಂಗೆ ಇಷ್ಟ ಆಯ್ತು ಆಕ್ಚುಲಿ. ಕೇರಳ ನಾನು ಕಮ್ಮಿ ಕಮ್ಮಿದೆ ಕಮ್ಮಿ. ಬನ್ನಿ, ಈ ಫುಲ್ ಫಿನಿಶ್ ಮಾಡಿ. ಈ ಅಂಗಡಿ ಮಾಲೀಕರು ಇದ್ದಾರೆ, ಮಾತಾಡ್ಸೋಣ, ನೋಡೋಣ. ಸ್ನೇಹಿತರೆ, ನಾವು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಉಡುಪಿ ಗಾರ್ಡನ್ನ ಆಕ್ಚುಲಿ ನಮ್ಗೆ ಮಾಲೀಕರು ಸಿಕ್ಕಿಲ್ಲ, ಅವ್ರ ಮ್ಯಾನೇಜರ್ ಇದ್ದಾರೆ. ಬನ್ನಿ, ಮ್ಯಾನೇಜರ್ ಜೊತೆ ಮಾತಾಡೋಣ. ಸರ್, ತಮ್ಮ ಹೆಸರು?
ನಾಗರಾಜ್ ಅಂತ ಸರ್.
ಸರ್, ನನ್ನ ಪ್ರಶ್ನೆ ಏನಂದ್ರೆ, ಜನ ಇಲ್ಲಿ ಬಂದು ಯಾಕೆ ಫುಡ್ ನ ತಿನ್ಬೇಕು?
ಇವಾಗ ನೀವು ಫುಡ್ ನ ಟೇಸ್ಟ್ ಮಾಡಲ್ಲ ಸರ್?
ಓಕೆ.
ಫುಡ್ ಕ್ವಾಲಿಟಿ ಆಗಿದೆ, ಟೇಸ್ಟ್ ಆಗಿದೆ.
ನಂಗೆ ಇಷ್ಟ ಆಯ್ತು, ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ಸೂಪರ್ ಆಗಿದೆ. ಅಂದ್ರೆ ನಿಮ್ ಪ್ರಕಾರ ಟೇಸ್ಟ್ ಬಿಟ್ಟು ಜನ ಅಟ್ರಾಕ್ಟಿವ್ ಆಗಿ ಇಲ್ಲಿ ಯಾಕೆ ಬರ್ಬೇಕು?
ಸರ್ ನೋಡಿ, ಎಲ್ಲಾ ಕಡೆ ಹೋಟ್ಲು ಮಾಡ್ತಾರೆ. ಹೋಟ್ಲ್ ಎಲ್ಲಾರು ಮಾಡ್ತಾರೆ. ಬಟ್ ಹೋಟ್ಲಿಗೆ ಏನಕ್ಕೆ ಕೊಡ್ಬೇಕು? ನಾವು ಮೇನ್ ಟೇಸ್ಟ್ ಕೊಡ್ಬೇಕು.
ಕರೆಕ್ಟ್.
ಟೇಸ್ಟ್ ಪ್ಲಸ್ ಕ್ವಾಂಟಿಟಿ ಎರಡು ಕೊಟ್ರೆ ಬಂದೆ ಆಟೋಮೆಟಿಕ್ ಬರ್ತಾರೆ ಜನಗಳು.
ಹಾ ಸರ್. ಓಕೆ.
ಅಂದ್ರೆ ಆಮೇಲೆ ನಮ್ಮಲ್ಲಿ ಏನಂದ್ರೆ ಕಳಪೆ ಗುಣಮಟ್ಟದ ಐಟಮ್ಗಳನ್ನ ಬಳಸಲ್ಲ.
ಕಳ್ಸಲ್ಲ.
ನಾವೆಲ್ಲ ಏನಿದ್ರು ಒಳ್ಳೆ ಗುಣಮಟ್ಟದ ಐಟಮ್ಗಳನ್ನ ಬಳಸೋದು. ಅದರಿಂದ ಏನ್ ಮಾಡ್ತೀವಿ, ಟೇಸ್ಟ್ ಚೆನ್ನಾಗ್ ಬರುತ್ತೆ. ಜನಗಳು ನಾವು ಏನ್ ಕ್ವಾಂಟಿಟಿ ಕ್ವಾಲಿಟಿ ಕೊಡ್ತೀವಿ, ಕ್ವಾಲಿಟಿ ಡಿಪೆಂಡ್ ಅಪಾನ್ ಕ್ವಾಲಿಟಿ. ಅದರಿಂದ ಕಷ್ಟ ಆಟೋಮೆಟಿಕ್ ನಮ್ಮ ಹತ್ರ ಜನಗಳು ಬಂದೇ ಬರ್ತಾರೆ.
ಅದಾದ್ಮೇಲೆ ಸರ್, ನಾನು ಕೊನೆಯಲ್ಲಿ ಗೋಬಿ 65 ನ ಟ್ರೈ ಮಾಡಿದೆ. ನಂಗೆ ಆಕ್ಚುಲಿ ಅದು ತಿನ್ಬೇಕಾದ್ರೆ ಏನಂದ್ರೆ ಕೆಮಿಕಲ್ ಏನೋ ಹಾಕಿ, ಅಂದ್ರೆ ಮೇಯೋನೀಸ್ ಅದು ಹಾಕಿಲ್ಲ ಅಂತ ನನ್ಗೆ ಅನ್ಸ್ತು.
ಕಲರ್ ಎಲ್ಲ ಬೇರೆ ಕಡೆ ಎಲ್ಲ ಕಲರ್ ಎಲ್ಲ ಯೂಸ್ ಮಾಡ್ತಾರೆ.
ಹಾಕಿದ್ರೆ ಇಲ್ವಾ ಅಂತ, ಅಂದ್ರೆ ರಾಸಾಯನಿಕ ಪದಾರ್ಥ ಯೂಸ್ ಮಾಡ್ತಿಲ್ಲ ಅಂತ ತಿಳಿಸ್ಕೊಡ್ತೀರಾ ಅದನ್ನ?
ನಮ್ಮಲ್ಲಿ ಯಾವ್ದೇ ಕಾರಣಕ್ಕೂ ಕಲರ್ ಯೂಸ್ ಮಾಡಲ್ಲ ಸರ್. ಅದೇಂದ್ರೆ ಇವಾಗ ಬ್ಯಾಡಗಿ ಮೆಣಸೆಲ್ಲ ಬರುತ್ತಲ್ಲ, ಅದ್ರಲ್ಲೇ ನಾವು ಇದ್ ಮಾಡ್ಕೊಂಡು ಅದನ್ನ ಕಲರ್ ತರ ಮಾಡ್ಕೊಂಡು ಇದ್ ಮಾಡ್ತೇವೆ ಅಷ್ಟೇ.
ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿನ ಕಲರ್ ಕನ್ವರ್ಟ್ ಮಾಡ್ತಾರೆ, ಅದು ಹಾಗೆ ಆಗುತ್ತೆ ಆಕ್ಚುಲಿ ಫುಡ್ ಹಾಕಿದ್ರೆ.
ಈಗ ಎಲ್ ಕಲರ್ ಕನ್ವರ್ಟ್ ಮಾಡಿ ಮಾಡ್ತಾರೆ. ಹೌದು, ಯಾಕಂದ್ರೆ ಅವ್ರ ಕಲರ್ ರೆಡ್ ಕಲರ್ ಬರುತ್ತಲ್ಲ, ಹಂಗಾಗಿ ಇದ್ ಮಾಡ್ತಾರೆ.
ಆತರ ಮಾಡಿ.
ಬಟ್ ಇನ್ನೊಂದೇನಪ್ಪಾ ಅಂದ್ರೆ, ನೀವು ಗೋಬಿ 65 ತಿಂದ್ರಲ್ಲ, ಹೇಗಿತ್ತು ಟೇಸ್ಟ್? ಉಪ್ಪು ಹುಳಿ ಖಾರ ಎಲ್ಲ ಒಂದೊಂದು ಸಿಕ್ತಾ?
ಹಾ ಸರ್, ಚೆನ್ನಾಗಿತ್ತು. ಅದಾದ್ಮೇಲೆ ನಂಗೆ ಇನ್ನೊಂದು ಬೆಳ್ಳುಳ್ಳಿ ಚಾಪ್ ಮಾಡಾಕಿದ್ದು ಎಲ್ಲೂ ಹಾಕಿರಲ್ಲ, ಅದ್ ನಂಗೆ ತುಂಬಾ ಇಷ್ಟ ಆಯ್ತು.
ಹೌದು, ಅದರಿಂದ ಮೈನ್ ಅದೊಂದು ಕ್ಯಾಪ್ಸಿಕಮ್ ಒಂದು ನಿಮ್ಗೆ ಅದೇ ಟೇಸ್ಟ್ ಕೊಡೋದು, ಅದೇ ಟೇಸ್ಟ್ ಕೊಡೋದು ನಿಮ್ಗೆ.
ಅದಾದ್ಮೇಲೆ ಸರ್, ನಮ್ಗೆ ಪ್ರೈಸಸ್ ಬಗ್ಗೆ ತಿಳ್ಕೊಡ್ತೀರಾ? ಅಂದ್ರೆ ಒಂದು ಐಟಮ್ ಸ್ಮಾಲ್ ಇಂದ ಲಾಸ್ಟ್ ಯಾವ್ದು ಐಟಮ್ ಇದೆ ಅಂತ.
ಸರ್ ನಮ್ದು ಕಾಫಿ ಫಸ್ಟ್ ರೇಟ್ 15 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. 15 ಇಂದ ಹಿಡಿದು 160, 200, 220 ವರೆಗೂ ಎಂಡ್ ಆಗುತ್ತೆ.
220ಗೆ ಎಂಡ್ ಆಗುತ್ತೆ.
220 ಎಂಡ್ ಆಗುತ್ತೆ. 220 ಬಂದ್ರೆ ಅದು ಪನ್ನೀರ್ ಟಿಕ್ಕಾ ಡ್ರೈ ಅನ್ಸುತ್ತೆ. ಲಾಸ್ಟ್ ನಮ್ ಪ್ರೈಸ್ ಅಷ್ಟೇ 200.
200 ಪನ್ನೀರ್ ಟಿಕ್ಕಾ.
ಲಾಸ್ಟ್ 200. ಹಾ, ಪನ್ನೀರ್ ಟಿಕ್ಕಾ.
ಓಕೆ.
ಅದ್ ಬಿಟ್ಟು ಒಂದು ಕರಿ ಸಿಗುತ್ತೆ ಲಾಸ್ಟ್, NVG special, ನಮ್ಮ ಉಡುಪಿಗೆ ಸ್ಪೆಷಲ್ ಕರಿ ಸಿಗುತ್ತೆ. ಅದು 220 rupees Last price ನಮ್ದು.
220 last. ಏನೇ ಅಮ್ಮ ಏನೇ ಏನೇ ಆರ್ಡರ್ ಮಾಡಿ 220 ಲಾಸ್ಟ್.
220 ಲಾಸ್ಟ್. ಅಷ್ಟೊಳಗಡೆ ನಿಮ್ಗೆ ಎಲ್ಲಾ ಪ್ರೈಸ್.
ಸರ್, ಅದಾದ್ಮೇಲೆ ಉಡುಪಿ ಗಾರ್ಡನ್ನ ಲೊಕೇಶನ್ ನಮ್ಗೆ ತಿಳಿಸ್ಕೊಡ್ತೀರಾ?
ಸರ್ ನಿಮ್ದೇನಿಲ್ಲ, ನೀವು ಈ ಕಡೆ ಜರಳಿ ಕ್ರಾಸ್ ಕಡೆಯಿಂದ ಬಂದ್ರೆ TVS cross, Brindavan bus stop ಅಂದ್ರೆ TVS cross ಬಂದ್ರೆ NTDF bus stop, NTDF bus stop left ಹೊರಟ್ರೆ opposite Om collection, Om collection exact opposite ಇದೆ.
ಹಾ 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 ಹಾ
ನ್ಯೂ ಉಡುಪಿ ಗ್ರ್ಯಾಂಡ್. ಆಮೇಲೆ ಬೇರೆ ಎಲ್ಲೆಲ್ಲ ಹೋಗಿ ಟೇಸ್ಟ್ ಮಾಡ್ತೀರಾ, ಬಟ್ ಅಲ್ಲಿ ರೇಟ್ ಜಾಸ್ತಿ ಎಲ್ಲ ಕೊಟ್ಟು ಟ್ರೈ ಮಾಡಿ ಮತ್ತೆ ಚೆನ್ನಾಗಿಲ್ಲ ಅಂತ ಬರ್ತೀರಾ. ಇಲ್ಲಿ ಒನ್ ಟೈಮ್ ಬನ್ನಿ, ಬಂದ್ ಟೇಸ್ಟ್ ಮಾಡಿ, ಅದಾದ್ಮೇಲೆ ವರ್ತಿ ಅನ್ಸಿದ್ರೆ ಬನ್ನಿ, ನಾಟ್ ವರ್ತಿ ಅನ್ಸಿದ್ರೆ ಬೇಡ. ವರ್ತಿ ಅಂತ ಅನ್ಸಿದ್ರೆ, ನಿಮ್ಗೆ ಅನ್ಸುತ್ತೆ, ಖಂಡಿತವಾಗಿಯೂ ಬನ್ನಿ, ಮತ್ತೊಮ್ಮೆ ಭೇಟಿ ಕೊಡಿ.
ನೋಡಿದ್ರೆ ಸ್ನೇಹಿತರೆ, ಅವರೇ ಹೇಳ್ತಾರಾನೆ, ಅವರೇ ಹೇಳ್ತಾ ಇದಾರೆ, ಬನ್ನಿ ಟ್ರೈ ಮಾಡಿ, ಇಷ್ಟ ಇಲ್ಲ ಬೇಡ, ಇನ್ನೊಂದ್ಸಲ ಬರ್ಬೇಡಿ. ಇಷ್ಟ ಆದ್ರೆ ಬರ್ತಾನೆ ಇರಿ, ಬರ್ತಾನೆ ಇರಿ, ಬರ್ತಾನೆ ಇರಿ, ಬರ್ತಾನೆ ಇರಿ. ಅದಾದ್ಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಹೀಗೆ ನೋಡಿ ಅಂತ ಕೇಳ್ಕೊಂತೀನಿ. ಓಕೆ, ಬಾಯ್, ಜೈ ಆಂಜನೇಯ.